ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಬಂದಿರುವಂತಹ ಮುಖ್ಯ ಅತಿಥಿಗಳಿಗೆ ಈಗ ಸ್ವಾಗತ ಕೋರ್ತಾ ಇದ್ದೀವಿ ಮೊದಲನೆಯದಾಗಿ ನಮ್ಮ ಪಂಚಾಯತಿಯ ಪ್ರಥಮ ಪ್ರಜೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಕೆ ಭಾಸ್ಕರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ನಮ್ಮ ಊರಿನ ಜನತೆ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಚಪ್ಪಾಳೆ ಮೂಲಕ ಎಲ್ಲರೂ ಸ್ವಾಗತಿಸಬೇಕು ಅಂತ ಕೋರ್ಕೊತಾ ಇದ್ದೀವಿ అదే రీతి జెడిఎస్ నష్టవ కార్యకర్తలు సి భాగ సమాజ సేవకులు నమ్మ నిమ్ెల నెచ్చిన నకరు యాదే కష్ట స్పందిస్తు కలియుగ బి ప్రభాకరణ ಸ್ವಾಗತವನ್ನು ಕೋರ್ಬೇಕಾಗಿ ವಿನಂತಿ ಮಾಡ್ಕೊತಿದ್ದೀವಿ ಅದೇ ರೀತಿ ನಮ್ಮ ಮುಖಂಡರು ಮುಸ್ರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಅಂತ ಒಂದನೇ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದೆ ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಕೊತ್ತೂರು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರದು ನಮ್ಮ ನಿಮ್ಮೆಲ್ಲರ ಪರವಾಗಿ ಅದ್ದೂರಿ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ತಮ್ಗೆಲ್ಲ ಸ್ವಾಗತ ಸರ್ ಅದೇ ರೀತಿ ನಮ್ಮ ಮಣಿಗಮಟ್ಟ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಯಬನಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂತಹ ಮಂಗೋಧರ್ ಅವರು ಈ ರಾಣಿ ಉಪಾಧ್ಯಕ್ಷರಾದಂತಹ ಗಂಗಾಧರ್ ಅವರು ಬಂದಿದ್ದಾರೆ ಅವ್ರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿ ಸಿ ಶ್ರೀನಿವಾಸ್ ಅವ್ರು ಬಂದಿದ್ದಾರೆ ಬೊಲ್ಲಿ ಜಿ ಶ್ರೀನಿವಾಸ್ ಅವರು ಅವ್ರಿಗೆ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಜಗನ್ನ ಅವರು ಬಂದಿದ್ದಾರೆ ಸುರಂಗುಂಟಿ ಜಗನ್ನ ಅವರು ಅವ್ರಿಗೂ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಅವರು ಬಂದಿದ್ದಾರೆ ಮನ ಮನೋಹಣ್ಣು ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ನಮ್ಮ ಗ್ರಾಮದ ಹಿರಿಯ ಮುಖಂಡರು ರಾಜಪಾಲ್ ಅಪ್ಪ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ನಮ್ಮ ಎಬ್ಬಡಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಶಾಂತಮ್ಮ ಶಂಕರಪ್ಪ ಅವರು ಬಂದಿದ್ದಾರೆ ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ಯಾವುದೋ ಮೂಲೆಯಲ್ಲಿ ನಿಂತಿರುವಂತಹ ಮೂಲ ಸಭೆ ಹೇಳಿಕೆ ಮೇಲೆ ಬರಬೇಕು ಅಂತ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಹಿರಿಯರ ನಾಗರಾಜ್ ಅವರು ಬಂದಿದ್ದಾರೆ ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದಾರೆ ಅದೇ ರೀತಿ ನಮ್ಮ ಜಗನ್ನಾಥವ್ರು ಬಂದಿದ್ದಾರೆ ಅವ್ರಿಗೂ ನಮ್ಮ ಗ್ರಾಮಸ್ಥರೆಲ್ಲರ ಎಲ್ಲರ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೇವೆ ಅದೇ ರೀತಿ ಮುನ್ನ ಸಾಂಬ್ರ ಅವ್ರಿಗೆ ಸ್ವಾಗತ ಕೊಡ್ತಾ ಇದ್ದೇವೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಮೆಲೋಡಿ ತಂಡದ ಸದಸ್ಯರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲ ಅಚ್ಚುಕಟ್ಟಾಗಿದೆ ಅಂತ ತಿಳ್ಕೊಂಡಿದ್ದೀವಿ ಎಲ್ರಿಗೂ ಸ್ವಾಗತ ಕೋರ್ತಾ ಇದೀವಿ ಎಲ್ರಿಗೂ ಬಂದಿರುವಂತ ನಿಮ್ಮೆಲ್ಲ ಪ್ರೇಕ್ಷಕರಿಗೂ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಎಪ್ನಿ ಪಂಚಾಯಿತಿ ಹೆಚ್ಚು ಕೋಡಿಹಳ್ಳಿ ಗ್ರಾಮದಲ್ಲಿ ಇವತ್ತು ಏನು ರಸಮಂಜರಿ ಕಾರ್ಯಕ್ರಮವನ್ನ ಅನ್ನುಕೊಂಡಿದ್ದೀವೋ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಹೆಬ್ಬನಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ಭಾಸ್ಕರ್ ಅವರೇ ಮುಚ್ಚೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೊತ್ತೂರು ಸೀನಾ ಅವರೇ ಮತ್ತು ನಮ್ಮ ಮಾವನ ಸಮಾನರಾದ ರಾಸಪಲ್ಲಿ ಅಪ್ಪನವರೇ ನಾಗರಾಜನವರೇ ಸಿಂಟೆಯ ಮನೋಹರ್ ಮತ್ತು ಜಗಣ್ಣವರೇ ಎಬ್ಬನಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅವರ ಧರ್ಮಪತ್ನಿ ಪತ್ನಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗಾ ಗಂಗಾ ಅವರೇ ನಮ್ಮ ಮೌಲಾ ಸಾಬನ್ನವರೇ ಮತ್ತೆ ಈ ತಾನೇ ಆಗಿಸಿ ಆಗಮಿಸಿರ್ತಕ್ಕಂಥ ನಮ್ಮ ಗನಪ್ಪನವರೇ ಅಪ್ಪಯ್ಯನವರೇ ಮುಖ್ಯವಾಗಿ ಎಲ್ಲಾ ಕೋಡೆಯಲ್ಲಿ ಯುವಕ ಮಿತ್ರರೇ ಕೋಣೆಯಲ್ಲಿ ಅಕ್ಕ ತಂಗಿಯರಿ ಅಣ್ಣ ತಂದ್ರಿ ಮಾಧ್ಯಮ ಸ್ನೇಹಿತರೆ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರೇ ಈ ಕಾರ್ಯಕ್ರಮಕ್ಕೆ ಒಂದು ಐದು ನಿಮಿಷ ಯಾಕಂದ್ರೆ ನೀವು ಗೊತ್ತ ನೀವು ತರಾ ತರಾತ್ರೆಯಲ್ಲಿ ಇದೀರ ಪ್ರೋಗ್ರಾಮ್ ಕೇಳಬೇಕು ಅದಕ್ಕಿಂತ ಮುಂಚೆ ನೋಡಿ ಅವಾಗಲೇ ಸುಮಾರು ಕೆ ಜಿ ಹೊತ್ಕೊಂಡು ಒಂದು ಡ್ಯಾನ್ಸ್ ಏನ್ ಮಾಡಿದ್ರು ಅವ್ರಿಗೆಲ್ಲ ನಾವು ಮರ್ಯಾದೆ ಕೊಡ್ಬೇಕು ಯಾವ ಕಲೆಯಲ್ಲಾದ್ರೂ ಇರಲಿ ಯಾವ ಇದ್ರೂ ನಮ್ಮ ಊರಿಗೆ ಬಂದಾಗ ನಾವೆಲ್ಲರೂ ಅವ್ರಿಗೆ ಕೋಪರೇಟ್ ಮಾಡಿ ಅವ್ರನ್ನ ನಾವು ಈ ರೆಸ್ಪೆಕ್ಟ್ ಪಟ್ಟಿ ಕಲಿಸ್ಬೇಕಾಗಿರೋ ಜವಾಬ್ದಾರಿ ಆಯಾ ಊರಿನದ್ದಿರುತ್ತೆ ನೀವು ಕೂಡ ತುಂಬಾ ಒಳ್ಳೆಯವರ ಕೋಡಿನಲ್ಲಿ ಯುವಕ ಮಿತ್ರರು ಈ ತಾನೇ ಕಬಡ್ಡಿ ಪಂದ್ಯವನ್ನು ಎಲ್ಲಿ ಭಾಗವಹಿಸಿದಿರ ಕಬಡ್ಡಿ ಪಂದ್ಯವನ್ನು ಒಂದ್ ಕಡೆ ನಡೀತು ಆರ್ಕೆಸ್ಟ್ರಾ ಒಂದ್ ಕಡೆ ನಡೀತು ಏನು ವಿಜೃಂಭಣೆಯಿಂದ ಸಂಕ್ರಾಂತಿ ಹಬ್ಬವನ್ನು ನೀವು ಆಚರಣೆ ಮಾಡ್ತಿದ್ದೀರೋ ಇದು ಲಾಸ್ಟ್ ವೀಕೆ ಆಚರಣೆ ಮಾಡಬೇಕಾಗಿತ್ತು ಕಾರಣ ಅಂತ ಏನು ಇದೇ ವಿಜೃಂಭಣೆಯಿಂದ ನೀವು ಏನು ಕಬಡ್ಡಿ ಪಂದ್ಯಾವಳಿ ಏರ್ಪಾಟ್ ಮಾಡಿದಿರೋ ಮತ್ತೆ ಆರ್ಕೆಸ್ಟ್ರಾ ಮಾಡಿದಿರೋ ಮುಂದಿನ ಮುಂದಿನ ವರ್ಷಗಳಲ್ಲಿ ಕೂಡ ಇದೇ ತರ ನೀವು ಆಚರಣೆ ಮಾಡಿಕೊಂಡು ನಿಮ್ಮ ಮುಖ್ಯವಾಗಿ ನಿಮ್ಮ ಆನಂದವನ್ನ ಈ ಸಂಕ್ರಾಂತಿ ಹಬ್ಬದ ದಿವಸ ಇದೇ ಆನಂದ ನಿಮ್ಮ ಮುಂದಿನ ಹಿನ್ನೆಲೆಯಲ್ಲಿ ಕೂಡ ಕೊನಿಸಾಗಲಿ ಮತ್ತೆ ಓಡಲ್ಲಿ ಗ್ರಾಮಸ್ಥರಿಗೂ ಮತ್ತೆ ಸುತ್ತಮುತ್ತಲಿನ ಎಲ್ಲಾ ದೇವಸ್ಥರಿಗೂ ಕೂಡ ಏನು ಇವತ್ತು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಕಡೆ ಒಂದು ಸಂಕ್ರಾಂತಿ ಹಬ್ಬದ ವಿಶೇಷ ಶುಭಾಶಯ ನಮ್ಗೆ ಹೇಳುತ್ತೆ ನಿಮ್ಮ ಎರಡು ವಿಷಯ ಇಬ್ಬರನ್ನು ನಾವು ನೆನೆಸ್ಕೊಳ್ಳೇಬೇಕಿವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವ್ರನ್ನ ಕಾಡಿನಲ್ಲಿ ನಾಗರಾಜನವ್ರನ್ನ ನೆನ್ಸ್ಕೋಬೇಕು ಯಾಕೆ ನೆನೆಸ್ಕೋಬೇಕು ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಅವ್ರದ್ದು ಮೂವರು ಕೂಡ ಇದೆ ಇದು ಓಂ ಶಕ್ತಿ ಬಸ್ಗಳು ಇರುವಾಗ ನಾವು ಓಂ ಶಕ್ತಿ ಬಸ್ ಚಾಲನೆ ಕೊಡ್ಲಿಕ್ಕೆ ಬಂದಿದ್ವಿ ಅವತ್ತು ನಿಮ್ಮ ಯುವಕ ಮಿತ್ರಲ್ಲಿ ಕೆಲವರೆಲ್ಲ ಬಂದು ನಮ್ಮ ನಾಯಕರೆಲ್ಲ ಬಂದು ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಹಾಕ್ಸ್ಬೇಕು ಅಂತ ಹೇಳಿದ್ರು ಧಾರಾಳವಾಗಿ ಹಾಕ್ಸ್ತೀವಿ ಅಂತ ಹೇಳಿದೆ ನಾನು ಅದು ಕೂಡ ನಮ್ಮ ಶಾಸಕರ ಕಡೆಯಿಂದ ಬಸ್ ಹೋಗುವಾಗ ಚಾಲನೆ ಕೊಡುವ ಸಮಯದಲ್ಲಿ ನಾವಿದ ಮಾತಾಡಿ ಆಯೋಜನೆ ಮಾಡಿರ್ತೇವೆ ಅದಕ್ಕೆ ನೀವೆಲ್ರೂ ಕೂಡ ಆನಂದಿಸಿ ಮನೆಗಳು ಹೋಗ್ಬೇಕು ಬಟ್ ಯಾವುದೇ ತೊಂದರೆ ಆಗ್ಬಾರ್ದು ದಯವಿಟ್ಟು ಕೇಂದ್ರವನ್ನು ಕೇಳ್ಕೊಂತ ಇದ್ದೀನಿ ಆರ್ಕೆಸ್ಟ್ರಾ ಅವ್ರಿಗೆ ಯಾವ್ದೇ ತೊಂದರೆ ಮಾಡಬೇಡಿ ಯಾರಿಗೂ ಕೂಡ ನಿಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತೀರ ನೀವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆನಂದಿಸಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಹೋಗ್ಬೇಕು ಅಂತ ಕೇಳಿಕೊಳ್ಳುತ್ತಾ ಈ ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲಾ ನನ್ನ ನಾಯಕರಿಗೂ ಕೋಡಲಿ ಗ್ರಾಮಸ್ಥರಿಗೂ ಎಲ್ಲಾ ಅಕ್ಕ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ನನ್ನ ನೆಚ್ಚಿನ ನಾಯಕರಾದಂತಹ ಕೆಪಿ ಟ್ರಾವೆಲ್ಸ್ ಮಾಲೀಕರು ಪ್ರಭಾಕರಣ್ಣ ಅವರಿಗೆ ಧನ್ಯವಾದಗಳು ಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ